ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, masthmagaa.comಗೆ ಸ್ವಾಗತ. ನಾನು Amar Prasad. Hollywood pop singer Britney Spears 2004ರಲ್ಲಿ ತಮ್ಮ ಬಾಲ್ಯದ ಗೆಳೆಯ ಜೇಸನ್ ಅಲೆಕ್ಸಾಂಡರನ್ನ ಮದುವೆಯಾಗಿದ್ರು. ಆದರೆ ಈ ಜೋಡಿ ಮದುವೆಯಾದ ಕೇವಲ 55 ವರ್ಷ ಅಲ್ಲ, ತಿಂಗಳಲ್ಲ, 55 ವಾರ ಅಲ್ಲ, 55 ದಿನ ಅಲ್ಲ, 55 ಗಂಟೆಗಳಲ್ಲಿ ಡಿವೋರ್ಸ್ ಮಾಡಿಕೊಳ್ಳೋ ನಿರ್ಧಾರ ಮಾಡಿಯಾಗಿತ್ತು. 55 hours. American model Kim Kardashian ಎರಡನೇ ಮದುವೆ 72 ದಿನಗಳಲ್ಲಿ ಬ್ರೇಕಪ್ ಆಯಿತು. ಬಾಲಿವುಡ್ನಲ್ಲಿ ಒಂದೆರಡು ವರ್ಷಗಳ ಸಂಸಾರ ಮುರಿದು ಬಿದ್ದಿರೋ ಉದಾಹರಣೆಗಳು ಸಾಕಷ್ಟಿವೆ. ಎಂಗೇಜ್ಮೆಂಟ್ ಆಗಿ ಮದುವೆ ನಡೆಯದ ಎಕ್ಸಾಂಪಲ್ಸ್ ಅಂತೂ ಲೆಕ್ಕನೇ ಇಲ್ಲ. ಈಗ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಮದುವೆ 4 ವರ್ಷಕ್ಕೆ ಮುರಿದು ಬಿದ್ದಿದೆ. Duniya Vijay ನಾಗರತ್ನ ಡಿವೋರ್ಸ್ ಕೇಸ್ ಕೂಡ ನೀವೆಲ್ಲ ನೋಡ್ತಾ ಇರ್ಬೋದು, ಕೋರ್ಟಲ್ಲಿ ಏನಾಯಿತು ಅಂತ. ಇವರಂತೂ 6 ವರ್ಷ ಫೈಟ್ ಮಾಡಿದ್ರು, ದೂರ ಆಗ್ಬೇಕು ದೂರ ಆಗಬೇಕು ಅಂತ. ಕೋರ್ಟ್ ಬೇಡ ಅಂತ ಹೇಳಿ ಕ್ಯಾನ್ಸಲ್ ಮಾಡಿ ಕಳಿಸಿದೆ. ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರುಡೂನೇ ಕಳೆದ ವರ್ಷ ಡಿವೋರ್ಸ್ ಪಡೆದಿದ್ದಾರೆ. ಹೀಗೆ ಸೆಲೆಬ್ರಿಟಿಗಳ ಡಿವೋರ್ಸ್ ಕಥೆಗಳು ಒಂದೆರಡಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡಿಕೊಂಡು ಸಿನಿಮಾ ಶೂಟಿಂಗ್ ಥರ ಫೋಟೋಶೂಟ್ ಮಾಡಿ ವಿಡಿಯೋ ಮಾಡಿಸಿ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕಿ ಕೆಲವೇ ಗಂಟೆ ದಿನಗಳಲ್ಲಿ ಜೋಡಿಗಳು ಬೇರೆಯಾಗ್ತಾ ಇದ್ದಾರೆ. ಮಾತು ಮಾತಿಗೂ ಬ್ರೇಕಪ್ ಡಿವೋರ್ಸ್, ಬ್ರೇಕಪ್ ಡಿವೋರ್ಸ್. ಅತಿ ಹೆಚ್ಚು ಡಿವೋರ್ಸ್ ರೇಟ್ ಕೂಡ ಸೆಲೆಬ್ರಿಟಿಗಳದ್ದೇ ಇದೆ. ಹಾಗಿದ್ರೆ ಈ ಸ್ಟಾರ್ ಸೆಲೆಬ್ರಿಟಿಗಳ ಈ ಡಿವೋರ್ಸ್ ರೇಟ್ ಹೈ ಆಗೋಕೆ ಕಾರಣ ಏನು? ಏನು ಇವರಲ್ಲೇ ಯಾಕೆ ಜಾಸ್ತಿ ಪ್ರಾಬ್ಲಮ್? ಜಗತ್ತಿನ ಕೆಲ ಹೈ ಪ್ರೊಫೈಲ್ ಡಿವೋರ್ಸ್ ಕೇಸ್ಗಳ ಬಗ್ಗೆ ಹೇಳ್ತಾ ಹೋಗ್ತೀವಿ, ಕಡೆತನಕ ಮಿಸ್ ಮಾಡ್ದೆ ನೋಡಿ. ನಮ್ಮ ಹಿಂದಿನ ವರದಿಯಲ್ಲಿ ಬ್ರಿಟನ್ ಮೂಲದ ಮ್ಯಾರೇಜ್ ಫೌಂಡೇಶನ್ನ ರಿಪೋರ್ಟ್ ಬಗ್ಗೆ ನಾವು ಹೇಳಿದ್ವಿ. ಈ ಸಂಸ್ಥೆ 2000ನೇ ಇಸವಿಯಿಂದ ಜಗತ್ತಿನ ಸುಮಾರು 572 ಸೆಲೆಬ್ರಿಟಿ ಕಪಲ್ಗಳನ್ನು ಟ್ರ್ಯಾಕ್ ಮಾಡಿದೆ. ಇದರಿಂದ ಗೊತ್ತಾಗಿರೋದೇನು ಅಂದರೆ, ನೇಮ್, ಫೇಮ್, ಹಣ, ಐಷಾರಾಮಿ ಜೀವನ ಎಲ್ಲ ಇದ್ರೂ ಕೂಡ ಸೆಲೆಬ್ರಿಟಿಗಳ ಡಿವೋರ್ಸ್ ರೇಟ್ ಮಾತ್ರ UK ಜನರಿಗಿಂತ, ಅಂದರೆ ಅಲ್ಲಿನ ಸೆಲೆಬ್ರಿಟಿಗಳ ಡಿವೋರ್ಸ್ ರೇಟ್ ಅಲ್ಲಿನ ಜನರಿಗಿಂತ 2 ಪಟ್ಟು ಜಾಸ್ತಿ ಇದೆ. ಇನ್ನು ಭಾರತದ ಜನರ ಡಿವೋರ್ಸ್ ರೇಟ್ಗೆ ಕಂಪೇರ್ ಮಾಡಿದ್ರೆ ಇನ್ನೂ ಜಾಸ್ತಿ ಇದೆ. ಈ ರಿಪೋರ್ಟ್ ಪ್ರಕಾರ 10 ವರ್ಷಗಳ ಅವಧಿಯಲ್ಲಿ ಮದುವೆಯಾದ ಎಲ್ಲ Celebrity Couple ಪೈಕಿ 40% ಜೋಡಿಗಳು ಬೇರೆಯಾಗಿದ್ದಾರೆ, 40%. ಇದಕ್ಕೆ ಕಾರಣ ಹುಡುಕ್ತಾ ಹೋದರೆ ಒಂದೊಂದೇ ವಿಚಾರಗಳು ಹೊರಬರ್ತವೆ.
ಸೆಲೆಬ್ರಿಟೀಸ್ ಯಾವಾಗಲೂ ಸ್ಪಾಟ್ ಲೈಟ್ನಲ್ಲಿ ಇರ್ತಾರೆ. ಅವ್ರು ಎಲ್ಲೇ ಹೋದರೂ ಪಾಪರಾಸಿಗಳು ಅಂದರೆ ಫೋಟೋಗ್ರಾಫರ್ಗಳು ಹಾಗೂ ಮೀಡಿಯಾ ಕಣ್ಣು ಅವ್ರ ಮೇಲಿರುತ್ತೆ. ಪರಿಣಾಮ ಅವರ ರಿಲೇಷನ್ಶಿಪ್ ಮಾಹಿತಿಯಿಂದ ಹಿಡಿದು ಅವರ ಪ್ರತಿಯೊಂದು ಚಟುವಟಿಕೆನೂ ವೈರಲ್ ಆಗ್ತಾ ಇರುತ್ತೆ. ಅವರ ಸಣ್ಣ ತಪ್ಪುಗಳು ಕೂಡ ಹೈಲೈಟ್ ಆಗಿ ಕಾಣಿಸ್ತವೆ. ಹೆಚ್ಚು ಕಮ್ಮಿ ಅವರ ಪ್ರೈವೇಟ್ ಲೈಫ್ ಪ್ರೈವೇಟ್ ಆಗಿ ಇರೋದೇ ಇಲ್ಲ. ವಿರಾಟ್ ಕೊಹ್ಲಿ ಮಗುವಿನ ಹೆಸರು ರಿವೀಲ್ ಆಗ್ತಿದ್ದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಹೆಸರಲ್ಲಿ ಹತ್ತಾರು ಅಕೌಂಟ್ಗಳು ಓಪನ್ ಆಗಿದ್ವು. ಆ ರೇಂಜ್ಗೆ ಸೆಲೆಬ್ರಿಟಿಗಳ ಮೇಲೆ ಮೀಡಿಯಾ ಕವರೇಜ್ ಇದೆ. ಈ ಮೀಡಿಯಾ ಕವರೇಜ್ ಸೆಲೆಬ್ರಿಟಿಗಳ ಸಂಬಂಧಗಳು ದೊಡ್ಡದಾಗಿ ಸದ್ದು ಮಾಡೋಕೆ ಕಾರಣ ಆಗೋದು. ಲಾಂಗ್ ಡಿಸ್ಟೆನ್ಸ್ನಿಂದ ಕಮ್ಮಿಯಾಗುತ್ತಾ ಎಮೋಷನ್ಸ್. ನ್ಯೂ ಮೆಕ್ಸಿಕೋದ ಫಿಲ್ಮ್ ಪ್ರೊಡಕ್ಷನ್ ಅಂಡ್ ಮೀಡಿಯಾ ಸ್ಟಡೀಸ್ನ ಪ್ರೊಫೆಸರ್ ಮೋನಕ್ ಅನೈರ್ ಅವರು Celebrity Divorce Rate ಬಗ್ಗೆ ಏನು ಹೇಳಿದ್ದಾರೆ ಅಂತ ನೋಡಿ. ಸೆಲೆಬ್ರಿಟಿಗಳು ಕೆಲವೊಂದು ಸಲ 24 ಗಂಟೆ, ವಾರ ಇಡೀ, ತಿಂಗಳಗಟ್ಟಲೆ ಸೆಟ್ನಲ್ಲಿ ಟೀಮ್ ಜೊತೆಗಿರ್ತಾರೆ. ಅದೇ ಥರ ದೊಡ್ಡ ಬಿಸ್ನೆಸ್ ಮನ್ಗಳು ಹೆಚ್ಚಿನ ಟೀಮ್ ವರ್ಕ್ನಿಂದ ದಿನಗಟ್ಟಲೆ ಮನೆಗೆ ಹೋಗದೇ ಇರಬಹುದು. ಇದರಿಂದ ಅವರ ಪಾರ್ಟ್ನರ್ಗಳಿಗೆ ಕೆಲ ಅಭದ್ರತೆ, ಅನುಮಾನ, ಅಸಮಾಧಾನ ಹಾಗೂ ಲೋನ್ಲಿನೆಸ್ ಕಾಡೋದು ಸಾಮಾನ್ಯ. ಆಗ ಸೆಲೆಬ್ರಿಟಿಗಳಿಗೆ ತಮ್ಮ ಜೊತೆ ಕೆಲಸ ಮಾಡೋರನ್ನ ಬಿಟ್ಟರೆ ಮತ್ಯಾರು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ಮನಸ್ಥಿತಿ ಬರೋಕೆ ಶುರುವಾಗಿರುತ್ತೆ. ಅಂಥ ಟೈಮ್ನಲ್ಲಿ ವಿವಾಹಿತರಾಗಿದ್ರೂ ಅಥವಾ ಅಲ್ಲದಿದ್ರೂ ಅವರಿಗೆ ಸಹ ನಟ ನಟಿಯರೊಂದಿಗೆ, ಸಹೋದ್ಯೋಗಿಗಳೊಂದಿಗೆ ಸಲುಗೆ ಗೊತ್ತಲ್ಲ, ಆ ಥರದ ಸಲುಗೆ ಬೆಳೆಯೋ ಚಾನ್ಸಸ್ ಇರುತ್ತೆ. ಸಿನಿಮಾ ನಟ ನಟಿಯರು ಪ್ರೀತಿಯಲ್ಲಿ ಬೀಳೋದು ಇದಕ್ಕೆ ದೊಡ್ಡ ಎಕ್ಸಾಂಪಲ್. ಈ ಸಂಬಂಧಗಳೇ ಸೆಲೆಬ್ರಿಟಿಗಳ ಡಿವೋರ್ಸ್ ಅಥವಾ ಬ್ರೇಕಪ್ಗೆ ಕಾರಣ ಆಗ್ಬೋದು. ಹಾಲಿವುಡ್ನಲ್ಲಿ ಗ್ರೂಪಿ ಫ್ಯಾಕ್ಟರ್ ಅನ್ನೋ ಕಾನ್ಸೆಪ್ಟ್ ಇದೆ. ಇದೇನು ಅಂದರೆ, ಸಾಮಾನ್ಯವಾಗಿ ಹಾಲಿವುಡ್ ಸೇರಿದಂತೆ ಯಾವುದೇ ಸಿನಿಮಾ ಅಥವಾ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿ ಅತ್ಯಂತ ಸುಂದರವಾದ, ಆಕರ್ಷಕ ವ್ಯಕ್ತಿತ್ವ ಹಾಗೂ ದೇಹ ಎಲ್ಲವನ್ನ ಹೊಂದಿರೋ ಜನರಿರ್ತಾರೆ. ಹಾಗಾಗಿ ಒಬ್ಬರ ಮೇಲೊಬ್ಬರು ಆಕರ್ಷಿತರಾಗೋದು, ಯಾಕಂದರೆ ದೇಶದ ಹಾಗೂ ಜಗತ್ತಿನ ಮೂಲೆ ಮೂಲೆಯಿಂದ ಸೆಲೆಕ್ಟ್ ಆಗಿ ಬಂದಿರೋ selected so called beautiful people ಅವ್ರದ್ದೇ ಒಂದು ಗ್ರೂಪ್ ಕ್ರಿಯೇಟ್ ಆಗಿರುತ್ತಲ್ಲ, ಅಲ್ಲಿ ಈಸಿ ಆಗುತ್ತೆ ಅವರ ಪರಸ್ಪರ ಆಕರ್ಷಣೆ. Meet and greet and etcetera etcetera and ಕಡೆಯಲ್ಲಿ ಪ್ರೀತಿಯಲ್ಲಿ ಬೀಳೋದು, ಆಮೇಲೆ ಚೀಟ್ ಮಾಡೋದು ಕಾಮನ್ ಅಂತ ಈ ಗ್ರೂಪಿ ಫ್ಯಾಕ್ಟರ್ ಹೇಳುತ್ತೆ. ಸೆಲೆಬ್ರಿಟೀಸ್ಗೆ ತಮ್ಮ ವರ್ಕ್ ಲೈಫ್ ಹಾಗೂ ವೈಯಕ್ತಿಕ ಜೀವನವನ್ನು ಒಟ್ಟಿಗೆ ಮ್ಯಾನೇಜ್ ಮಾಡೋದು ಕಷ್ಟ. ಆದರೆ ಅವುಗಳೊಂದಿಗೆ ಹಣ, ಹೆಸರು, ಕರಿಯರ್ನಲ್ಲಿ ಆಕಾಂಕ್ಷೆಗಳಿರೋದು ಅವರ ಸಂಬಂಧಗಳನ್ನು ಹಾಳು ಮಾಡೋ ಚಾನ್ಸಸ್ ಇರುತ್ತೆ. ಹಣದ ಜೊತೆಗೆ ಕೆಲವರಿಗೆ ಸ್ವಲ್ಪ ಈಗೋ ಕೂಡ ಇರುತ್ತೆ. ಸಂಬಂಧಗಳಿಗೆ ಕಟ್ಟು ಬಿದಿರೋದಕ್ಕಿಂತ ಮೂವ್ ಆನ್ ಅಂತ ಹೇಳಿ ಮುಂದಕ್ಕೆ ನಡೆಯೋಕೆ ಶುರು ಮಾಡ್ತಾರೆ, ಆ ಮೈಂಡ್ಸೆಟ್ ಬಂದಿರುತ್ತೆ. ಅಥವಾ ಕೆಲ ಟಾಕ್ಸಿಕ್ ಸಂಬಂಧಗಳಿಂದಾಗಿ ಮೂವ್ ಆನ್ ಆಗೋದು ಅನಿವಾರ್ಯತೆ ಕೂಡ ಕೆಲವ್ರದ್ದಿರ್ಬೋದು. ಆದರೆ ಕೆಲವೊಂದು ಸಲ ಸಹ ನಟ ನಟಿಯರೊಂದಿಗೆ ಸ್ಕ್ರೀನ್ ಮೇಲೆ ಅವರು ಮಾಡಿದಂತಹ ಸೀನ್ಗಳು ಕೂಡ, ಮೂವಿ ಸೀನ್ಗಳು ಕೂಡ ಸಂಬಂಧಗಳನ್ನು ಹಾಳು ಮಾಡಿರೋ ಉದಾಹರಣೆ ಇದೆ. ಇನ್ನು ಕೆಲವೊಮ್ಮೆ ಮಕ್ಕಳು ಮಾಡ್ಕೊಳ್ಳೋ ವಿಚಾರದಲ್ಲಿ ಭಿನ್ನಾಭಿಪ್ರಾಯದಿಂದ ನಾಲ್ಕಾರು ವರ್ಷಗಳ ದಾಂಪತ್ಯ ಬಿದ್ದಿರೋ ಉದಾಹರಣೆ ಕೂಡ ಇದೆ. 2020ರಲ್ಲಿ ಜಗತ್ತಲ್ಲಿ ಅತ್ಯಂತ ಹೆಚ್ಚು ಸಂಭಾವನೆ ಪಡೀತಾ ಇದ್ದ ನಟಿ ಸೋಫಿಯಾ ವಾರ್ಗೆರಾ ಹಾಗೂ ನಟ ಜೋ ಮ್ಯಾಂಗನಿಯಲೋರಾ 10 ವರ್ಷಗಳ ದಾಂಪತ್ಯದ ನಂತರ ಇದೇ ಕಾರಣಕ್ಕೆ ಅದನ್ನು ಬ್ರೇಕಪ್ ಮಾಡ್ಕೊಂಡಿದ್ರು.
ಇಲ್ಲಿ ಕಮ್ಯುನಿಕೇಶನ್ ಗ್ಯಾಪ್ ಗೆದ್ದು ಕಾಣುತ್ತೆ. ಫ್ಯಾಮಿಲಿ ಪ್ಲಾನಿಂಗ್, ಮಕ್ಕಳ ವಿಚಾರ ಮದುವೆ ಹಾಗೂ ಎಂಗೇಜ್ಮೆಂಟ್ಗೂ ಮುಂಚೆ ಮಾತನಾಡ್ಬೋದು, ಅಥವಾ ಕೆಲವೊಮ್ಮೆ ಮಾತನಾಡ್ಕೊಂಡಿದ್ರು ಕೂಡ ಮುಂದೆ ಟೈಮ್ ಕಳೀತಾ ಕಳೀತಾ ಓವರ್ the time ದಂಪತಿಗಳ ಒಪಿನಿಯನ್ ಚೇಂಜ್ ಆಗ್ಬೋದು. ಅದೇ ಕಾರಣಕ್ಕೆ couple grow together, couple evolve together ಅಂದರೆ ದಂಪತಿಗಳು ಒಟ್ಟಾಗಿ ಬೆಳಿಬೇಕು, ಒಟ್ಟಾಗಿ ವಿಕಸನ ಆಗಬೇಕು ಅನ್ನೋ ಒಪಿನಿಯನ್ ಇದೆ. ಮತ್ತೊಂದು ಕಡೆ ತೆಲುಗು ಸಿನಿಮಾ ರಂಗದ ಮೋಸ್ಟ್ ಫೇವರೇಟ್ ಕಪಲ್ ಅಕ್ಕಿನೇನಿ Naga Chaitanya ಹಾಗೂ Samantha ಪ್ರಭು ಜೋಡಿಯ ಡಿವೋರ್ಸ್ ಸಿನಿಮಾ ರಂಗದಲ್ಲಿ ದಿಗ್ಭ್ರಮೆಗೆ ಕಾರಣ ಆಗಿತ್ತು. ಈ ಜೋಡಿ ಹಲವು ವರ್ಷ ಪ್ರೀತಿಸಿ ಐಷಾರಾಮಿ ಮದುವೆಯಾಗಿದ್ರು. ಬಾಲಿವುಡ್ನ ಅಮೀರ್ ಖಾನ್ ಕಿರಣ್ ರಾವ್ ಜೋಡಿ, Hrithik Roshan ಸುಜೇನ್ ಖಾನ್ ಜೋಡಿಗಳು ಡಿವೋರ್ಸ್ ಪಡ್ಕೊಂಡ್ರು. ಕೇವಲ ಸಿನಿಮಾ ರಂಗಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಕ್ರಿಕೆಟಿಗ ಶಿಖರ್ ಧವನ್ ಹಾಗೂ ಆಯುಷಾ ಮುಖರ್ಜಿ ಜೋಡಿ ಕೂಡ ವಿಚ್ಛೇದನ ಪಡ್ಕೊಂಡಿದೆ. ಅಷ್ಟು ಮಾತ್ರ ಅಲ್ಲ, ಮೊಹಮ್ಮದ್ ಶಮಿ ಹಾಗೂ ಹಸೀನ್ ಜಹಾನ್ 2018ರಿಂದ ಪ್ರತ್ಯೇಕ ಆಗಿದ್ದಾರೆ. ಇನ್ನು ಈ ಸೆಲೆಬ್ರಿಟಿ ಡಿವೋರ್ಸ್ಗೆ ಗೋಲ್ಡ್ ಡಿಗ್ಗಿಂಗ್ ಅಂದ್ರೆ ಹಣಕ್ಕಾಗಿ ವಿಚ್ಛೇದನ ಪಡೆಯೋ ಕಳಂಕ ಕೂಡ ಅಂಟಿದೆ. ನಟ Hrithik Roshan ತಮ್ಮ ಮಾಜಿ ಪತ್ನಿ ಸುಜಾನ್ ಖಾನ್ಗೆ 100 ಕೋಟಿ ರೂಪಾಯಿಗೂ ಅಧಿಕ ಜೀವನಾಂಶ ಕೊಟ್ಟಿರೋ ರಿಪೋರ್ಟ್ಸ್ ಇವೆ. ಕಳೆದ ವರ್ಷ ಪೈರೇಟ್ಸ್ ಆಫ್ the Caribbean ನಟ ಜಾನಿ ಡೆಪ್ ಹಾಗೂ ನಟಿ ಆಂಬರ್ ಹರ್ಡ್ ಡಿವೋರ್ಸ್ ಹಾಗೂ ಡಿಫಮೇಷನ್ ಕೇಸ್ ವಿಚಾರ ಬಹಳ ಸದ್ದು ಮಾಡಿತ್ತು. ಈ ಕೇಸ್ನಲ್ಲಿ ಜಾನಿ ಡೆಪ್ಗೆ $1 ಮಿಲಿಯನ್ ಪರಿಹಾರ ಸಿಕ್ಕಿತ್ತು. ಜಗತ್ತಿನ ಮೋಸ್ಟ್ ಫೇಮಸ್ ಕಪಲ್ಗಳಾದ Brad Pitt ಹಾಗೂ Angelina Jolie ದಂಪತ್ಯಕ್ಕೂ ಜೆನಿಫರ್ ಅನಿಸ್ಟನ್ ರಂತ ಸ್ಟಾರ್ ಜೊತೆಗೆ Brad Pitt ಮದುವೆಯಾಗಿದ್ರು ಆಂಜೆಲಿನಾ ಜೂಲಿಗೆ ಸಿನಿಮಾ ಸೆಟ್ನಲ್ಲೇ ಬೋಲ್ಡ್ ಹಾಕಿದ್ರು. ಆದ್ರೆ ಇವರ ಸಂಬಂಧ ಕೂಡ 2 ವರ್ಷಕ್ಕಿಂತ ಜಾಸ್ತಿ ಬಾಳಲಿಲ್ಲ. Couples grow apart. ಸ್ನೇಹಿತರೆ, ಸೆಂಟೆನ್ಸ್ ಕೇಳೋದಕ್ಕೆ ಹೇಗಿದೆ ನೋಡಿ. Couples ಗ್ರೋ ಅಪಾರ್ಟ್ ಅಂದ್ರೆ ದಂಪತಿಗಳು ಪ್ರತ್ಯೇಕವಾಗಿ ಬೆಳೀತಾ ಹೋಗ್ತಾರೆ ಅಂತ. ಆಗ್ಲೇ couples grow together, evolve together ಅಂತ ಹೇಳಿದ್ವಿ. ಆದ್ರೆ ಈಗ Couples ಗ್ರೋ ಅಪಾರ್ಟ್ ಅಂತ ಹೇಳ್ತಾ ಇದೀವಿ. ಈ ಕಾನ್ಸೆಪ್ಟ್ ಈಗ ಮಾಡರ್ನ್ ಸಂಬಂಧಗಳ ರಿಯಾಲಿಟಿ ಆಗೋಗಿದೆ. ಹೆಚ್ಚಿನ ಡಿವೋರ್ಸ್ ಕೇಸ್ಗಳಿಗೆ ದಂಪತಿಗಳು ಒಟ್ಟಿಗೆ ಇರೋದಕ್ಕೆ ಸಮಯ ಸಿಗದೆ ಇರೋದೇ ಕಾರಣ. ವಿಪರೀತ ಸಮಯ ದೂರ ಆಗಿರೋದು ದಂಪತಿ ನಡುವಿನ ರೊಮ್ಯಾಂಟಿಕ್ ಕನೆಕ್ಷನ್ ಕಟ್ ಮಾಡ್ತಾ ಇದೆ. ಹಾಗಾಗಿ ಸೆಲೆಬ್ರಿಟಿಗಳಿಗೆ ಸಹ ನಟ ನಟಿಯರೊಂದಿಗೆ ಬಾಂಡಿಂಗ್ ಬೆಳೆಯೋಕೆ ಕಾರಣ ಆಗುತ್ತೆ ಅಂತ ಓಲ್ಡರ್ ವುಮನ್ ಯಂಗರ್ ಮೆನ್ ಪುಸ್ತಕದ ಆಥರ್ ಸೂಸನ್ ವಿಂಟರ್ ಹೇಳ್ತಾರೆ. ಇನ್ನು ಎಷ್ಟೋ ವಿಚಾರಗಳಲ್ಲಿ ದಂಪತಿಗಳು ಓಪನ್ ಆಗಿ ಮಾತಾಡಲ್ಲ. ಆದ್ರೆ ಹೆಚ್ಚು ಸಮಯ ಒಟ್ಟಾಗಿ ಕಳೆಯೋಕ್ ಆಗದ ಸೆಲೆಬ್ರಿಟಿಗಳ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ನಲ್ಲಿ ಕಮ್ಯುನಿಕೇಶನ್ ಬಹಳ ಮುಖ್ಯ. ಇದು ಸಾಮಾನ್ಯ ಜನರಿಗೂ ಅಪ್ಲೈ ಆಗುತ್ತೆ. ಸಿನಿಮಾ ಅಥವಾ ಯಾವುದೇ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯ ಕೆಲಸ 9 to 5 work ರೀತಿ ಇರೋದಿಲ್ಲ. ಅದರಲ್ಲೂ ಸಿನಿಮಾದ ಶೂಟ್ ಸಿಟಿ ಬಿಟ್ಟು ಹೊರಗೇನಾದರೂ ಆದರೆ, ಜೊತೆಗೆ ಪ್ರಮೋಷನ್ ಟೈಮ್ನಲ್ಲೂ ಕೂಡ ದಿನಗಟ್ಟಲೆ, ವಾರಗಟ್ಟಲೆ, ತಿಂಗಳುಗಟ್ಟಲೆ ಮನೆ ಬಿಟ್ಟು ಹೊರಗಿರಬೇಕಾಗತ್ತೆ. ಈ ಟೈಟ್ ಶೆಡ್ಯೂಲ್ ಸೆಲೆಬ್ರಿಟಿಗಳ ಪಾರ್ಟ್ನರ್ಗಳಿಗೆ ಕಿರಿಕಿರಿ ಉಂಟು ಮಾಡುತ್ತೆ. ಮನೆ, ಮಕ್ಕಳಿಗೆ ಒಬ್ರಿಗೊಬ್ರಿಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ ಅಂತ ಅನಿಸುತ್ತೆ. ಇದೇ ಕಾರಣಕ್ಕೆ ಕೆಲ ಸೆಲೆಬ್ರಿಟಿಗಳು ಸೆಲೆಬ್ರಿಟಿಗಳಲ್ಲದ ಜನರನ್ನ ಮದುವೆ ಆಗಿರ್ತಾರೆ. ಅಂತ ದಾಂಪತ್ಯ ಕೆಲವೊಮ್ಮೆ ಚೆನ್ನಾಗಿರುತ್ತೆ. ಈ ಕೇಸ್ಗಳಲ್ಲಿ ಸೆಲೆಬ್ರಿಟಿಗಳ ಜೊತೆಗೆ ಅವರ ಪಾರ್ಟ್ನರ್ಸ್ ಕೂಡ ಟ್ರಾವೆಲ್ ಮಾಡ್ಬೋದು. ಅಲ್ಲದೆ ಸಾಮಾನ್ಯ ಜನರನ್ನ ಮದುವೆಯಾಗೋ ಸೆಲೆಬ್ರಿಟಿಗಳಿಗೆ ನಾವು ಜನ ಸಾಮಾನ್ಯರೇ, ಮನುಷ್ಯರೇ ಅನ್ನೋ ಡೌನ್ ಟು ಅರ್ತ್ ಫೀಲಿಂಗ್ ಬರ್ಬೋದು. ಹಾಗಾಗಿ ಇಂಥ ಸಂಬಂಧಗಳಿಗೆ ಕಂಪ್ಯಾರಿಟಿವ್ಲಿ ಜಾಸ್ತಿ ವ್ಯಾಲಿಡಿಟಿ ಇರುತ್ತೆ. ಹಾಗಂತ ಎಲ್ಲ ಸಕ್ಸಸ್ ಸ್ಟೋರಿ ಇದೆ ಇಂಥ ಕೇಸಲ್ಲಿ ಅಂತಲ್ಲ.
ಜಗತ್ತಿನ ಸದ್ಯದ ಅತ್ಯಂತ ಪ್ರಖ್ಯಾತ ಮ್ಯೂಸಿಷಿಯನ್ Taylor Swift, ನಿಮ್ಗೆ ಆ ಹೆಸರು ಗೊತ್ತಿರ್ಬೋದು. ಕಳೆದ 6 ವರ್ಷಗಳಿಂದ ಇವರು ಬ್ರಿಟನ್ ಮೂಲದ ಅಪ್ಕಮಿಂಗ್ ಆಕ್ಟರ್ ಜೋ ಆಲ್ವಿನ್ ಜೊತೆ ಸಂಬಂಧದಲ್ಲಿದ್ದರು. ಇವರ ಬ್ರೇಕಪ್ ಕಾರಣ ಕೇಳಿದ್ರೆ ಶಾಕ್ ಆಗುತ್ತೆ. Taylor Swift ಪಾಪ್ಯುಲಾರಿಟಿ ಹಾಗೂ ಜನರಿಂದ ಅವರಿಗೆ ಸಿಗ್ತಿರೋ ಅಟೆನ್ಷನ್ ನನಗೆ ಕಿರಿಕಿರಿ ಉಂಟು ಮಾಡಿದೆ, ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಅಲ್ವಿನ್ ಹೇಳಿದ್ದಾರೆ. ಅತ್ತ ಇಂಥದ್ದೇ ಕಾರಣಕ್ಕೆ ಅಮೆರಿಕನ್ ಸಿಂಗರ್ ಅರಿಯಾನೆ ಗ್ರ್ಯಾಂಡೆ ತಮ್ಮ ರಿಯಲ್ ಎಸ್ಟೇಟ್ ಬಾಯ್ ಫ್ರೆಂಡ್ ಜೊತೆಗೆ ಬ್ರೇಕಪ್ ಮಾಡ್ಕೊಂಡ್ರು. ಇಲ್ಲೂ ಕಮ್ಯುನಿಕೇಶನ್ ಗ್ಯಾಪ್ ಎದ್ದು ಕಾಣುತ್ತೆ. ರಿಲೇಶನ್ಶಿಪ್ನಲ್ಲಿ ಸಕ್ಸಸ್ ಕಾಣೋಕೆ ದಂಪತಿ ಮುಕ್ತವಾಗಿ ವಿಚಾರಗಳನ್ನ ಕಮ್ಯುನಿಕೇಟ್ ಮಾಡಬೇಕು. ಯಾವಾಗಲೂ ತಮ್ಮ ಬೆನ್ನಿಗೆ ತಮ್ಮ ಪಾರ್ಟ್ನರ್ಗಳು ನಿಲ್ತಾರೆ ಅನ್ನೋ ಮನೋಭಾವ, ಕಾನ್ಫಿಡೆನ್ಸ್ ಇಬ್ಬರಲ್ಲೂ ಇರಬೇಕು. ಅದರಂತೆ ಒಬ್ರಿಗೊಬ್ರು ಆಸರೆಯಾಗಿರಬೇಕು. ಆದರೆ ದಂಪತಿ ಲಾಂಗ್ ಡಿಸ್ಟೆನ್ಸ್ನಲ್ಲೇ ಇರುವಾಗ ಅವರು ಮೆಂಟಲಿ ಎವಾಲ್ವ್ ಆದ್ರೂ ಸಪರೇಟ್ ಆಗಿ ಎವಾಲ್ವ್ ಆಗೋದ್ರಿಂದ ಅದು ಡಿವೋರ್ಸ್ನ ದಡ ಮುಟ್ಟಿಸುತ್ತೆ. ರಿಲೇಶನ್ಶಿಪ್ ಮೇಂಟೈನ್ ಮಾಡೋಕೆ ಸೆಲೆಬ್ರಿಟಿಗಳ ಐಷಾರಾಮಿ ಜೀವನ, ಸ್ಟೈಲ್, ವಯಸ್ಸಾಗದೇ ಇರೋ ಚರ್ಮ, ಫ್ಯಾನ್ಸಿ ಬ್ರ್ಯಾಂಡೆಡ್ ಬಟ್ಟೆ, ಲಕ್ಸುರಿ ಮನೆಗಳಿದೆ ಬೇಕಂತಿಲ್ಲ. ಇವೆಲ್ಲವನ್ನ ಬದಿಗಿಟ್ಟು ಸಂಬಂಧದ ಮೇಲೆ ಫೋಕಸ್ ಮಾಡಬೇಕಾಗತ್ತೆ. ಸಂಬಂಧಕ್ಕೆ ಮೊದಲ ಆದ್ಯತೆ ಕೊಡಬೇಕಾಗತ್ತೆ. ಅಥವಾ ಹಲವು ಎಕ್ಸ್ಪರ್ಟ್ಸ್ ಹೇಳೋ ಹಾಗೆ ಒಳ್ಳೆ ಕಪಲ್ ಥೆರಪಿಸ್ಟ್ನ ಕನ್ಸಲ್ಟ್ ಮಾಡಿ ಸಮಸ್ಯೆ ಬಗೆಹರಿಸ್ಕೊಳ್ಬೋದು. ಈ ರೀತಿ ಸಂಬಂಧವನ್ನು ಉಳಿಸ್ಕೊಳ್ಳೋಕೆ ಏನೋ ಪ್ರಯತ್ನ ಪಡೆದ ಸೆಲೆಬ್ರಿಟಿಗಳು ಡಿವೋರ್ಸ್ ಮೊರೆ ಹೋಗ್ತಾರೆ. ಕಳೆದ ವರದಿಯಲ್ಲಿ ಹೇಳಿದ ಹಾಗೆ ಇತರ ಆಯ್ಕೆಗಳ ಕಡೆಗೂ ಹೋಗ್ತಾರೆ. ಈ ಶಾರ್ಟ್ ಮ್ಯಾರೇಜ್ಗಳ ಕತೆ ನೋಡ್ತಾ ಇದ್ರೆ "marriages are made in heaven" ಅನ್ನೋ ಲೈನ್ಗೆ ಮೀನಿಂಗೇ ಇಲ್ಲ ಅನ್ಸುತ್ತೆ. Thank you so much. ಇದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.